ಬ್ಲಾಕ್ ಮೇಲ್ ಮಾಡುವಂತಹದ್ದು ದೊಡ್ಡ ಸ್ಥಾನದಿಂದ ಹಿಡಿದು ಕೆಳಗಿನವರೆಗೂ ಬಂದ್ಬಿಟ್ಟಿದೆ.
ಅದು ಅದು ಜೀವನ ಪಾರದರ್ಶಕವಾಗಿತ್ತು ಅಂದ್ರೆ ಅವ್ರನ್ನ ಯಾರೂ ಅಳಗಾಡಿಸ್ಲಿಕ್ಕಾಗೋದಿಲ್ಲ.
ಹ್ಞೂ ಹ್ಞೂ
ಅಷ್ಟು ಶುದ್ಧ ಜೀವನ ಸಾಗಿಸ್ಬೇಕು. ನಾನೇ ಏನೋ ಮಾಡಿದ್ರೆ ಎದುರು ನನ್ನ ಬ್ಲ್ಯಾಕ್ ಮೇಲ್ ಎದುರ್ಲೆ ಮಾಡೋರು
ಹ್ಞೂ ಹ್ಞೂ ಹ್ಞೂ
ಅಲ್ವಾ?
ಆದ್ರೂ
ನಾವು ಮತ್ತೊಬ್ಬರಿಗಾಗಿ ಜೀವನ ಸಾಗಿಸೋ ಪ್ರಯತ್ನ ಮಾಡ್ತೀವಿ, ಅದು ನಮಗಾಗೇ ಇರಬೇಕು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ನಿಯಮಗಳನ್ನು ಅಂತಃಸಾಕ್ಷಿಯನ್ನೇ ಇಟ್ಕೊಂಡು ನಾವೆಲ್ಲ ಮಾಡಬೇಕು ಅಂತ. ಈಗ ನಮ್ಮ ತಪ್ಪುಗಳನ್ನು ಹುಡುಕ್ಬೇಕಂತ ನೂರಾರು ಜನ ಪ್ರಯತ್ನ ಮಾಡ್ತಾ ಇದ್ದಾರೆ, ಅವ್ರಿಗೇನೂ ಸಿಗೋದಿಲ್ಲ.
ಹೌದು.
ಯಾಕೆ ಕಾರಣ ಅಂದ್ರೆ ನಾವು ಆ ಸ್ವಭಾವನ ಬೆಳೆಸ್ಕೊಂಡಿಲ್ಲ.
ಹ್ಞೂ
ಜನರಿಗೆ ತೋರಿಸೋದೊಂದು, ನಮಗಿರೋದೊಂದು, ಹೀಗಿಲ್ಲವೇ ಇಲ್ಲ.
ಹ್ಞೂ
ಆಗ್ತಿತ್ತು ತಪ್ಪು ಅಂದ್ರೆ ಆಯ್ತು ತಪ್ಪು ಅಂತ ಹೇಳ್ಬಿಡೋದು, ಅದರಲ್ಲಿ ಏನು ತಪ್ಪಾಗಿದೆ ಅಂತ ಹೇಳಿ ಆಗಿದೆ, ಇದು ತಪ್ಪಾಗಿದೆ ತಿಳ್ಕೊಂಡು ಹೋಗೋಣ, ಏನು ದೊಡ್ಡ ಮಾತು, ಒಪ್ಕೊಂಡು ಹೋಗ್ಬೇಕು.
ಹ್ಞೂ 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 ಒಪ್ಕೊಂಡು ಹೋಗುವಂಥದ್ದು. ಖಂಡಿತ ಖಂಡಿತ ಸರ್.
ಇದು ತಪ್ಪು ಯಾರಿಂದ ಆಗೋದಿಲ್ಲ, ಎಲ್ಲರಿಂದನೂ ಆಗ್ತಿರ್ತಾವೆ.
ಎಲ್ಲರಿಂದ
ಆಯ್ತಪ್ಪ ತಪ್ಪು ಅಂತ ಹೇಳಿದ್ರೆ ಏನು ಅಂಥದ್ದು ಆಕಾಶ ಕತ್ತರಿಸ್ಬಿಡೋದಿದೆ ನಮ್ಮ ಮೇಲೆ.
ಅದೇ ಅದೇ ನಮ್ಮನ್ನು ಆಳುವಂಥವರಲ್ಲಿ ಭೇದ ಭಾವವನ್ನು ಹುಟ್ಟಾಕುವಂಥದ್ದು.
ಹ್ಞೂ ಆಳುವವರಲ್ಲಿ ಅವರು ಆಳುವವರೇ ಭೇದ ಭಾವ ಹುಟ್ಟಿಸಿ ಆಳೋದಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ.
ಅದೇ ಅದೇ
ಆಮೇಲೆ ಇತ್ತೀಚೆಗೆ ಈ ಜಾತಿಗಳು ಎಷ್ಟು ಪ್ರಬಲ ಆಗ್ಯಾವ.
ಹೌದು ರೀ.
ಮೊದಲು ಇದ್ದು ಇಲ್ಲಂತಿಲ್ಲ, ಆದರೆ ಇತ್ತೀಚೆಗೆ ಮಾತ್ರ ಹೇಸಿಗೆ ಬರುವಷ್ಟು ಎಲ್ಲರೂ ನಮ್ಮ ಈ ಸಂವಿಧಾನವನ್ನು ಸಾಕ್ಷಿ ಇಟ್ಕೊಂಡೇ ಈ ಮಾತುಗಳನ್ನು ಮಾತಾಡ್ತಾರೆ. ಅದು ನನಗೆ ಭಾಳ ಆಶ್ಚರ್ಯ ಅನಿಸುತ್ತೆ.
ದುರಂತ ದುರಂತ ರೀ, ನಿಜ ರೀ.
ದುರಂತ. ಸಂವಿಧಾನದೊಳಗೆ ಇದೆಲ್ಲ ಹೋಗ್ಬೇಕು ಅನ್ನೋ ದೃಷ್ಟಿಯಿಂದ ಅವ್ರು ಇದನ್ನು ತಂದರು.
ಹೌದು,
ಆದರೆ ಇವರು ಆ ಸಂವಿಧಾನವನ್ನೇ ಇಟ್ಕೊಂಡು ಜಾತಿಗಳು ಕಡಿಮೆ ಆಗಬೇಕಾಗಿತ್ತು. ಸಂವಿಧಾನ ಬಂದಿಂದ ಜಾಸ್ತಿ ಆಗ್ತಾ ಇದೆ
ಜಾಸ್ತಿ ಆಗ್ತದೆ. ಇಲ್ಲದನ್ನು ಹುಟ್ಟಾಕುವಂಥದ್ದು ಕುಂತ್ಕೊಂಡಿದ್ದವರೇ ಮಾಡ್ತಾ ಇದ್ದಾರೆ.
ಹುಟ್ಟು ಹಾಕುವಂಥದ್ದು. ಆಮೇಲೆ ಒಂದೇ ಜಾತಿ ಇತ್ತು, ಅದರೊಳಗೆ ಮತ್ತೆ ನಾಲ್ಕು ಭಾಗ ಮಾಡ್ತಾ ಇದ್ದಾರೆ.
ನಾಲ್ಕು ಭಾಗ ಮಾಡಾಕ್ತದೆ.
ಹ್ಞೂ ಒಂದೇ ಜಾತಿಯೊಳಗೆ ಮತ್ತೆ ನಾಲ್ಕು ಜಾತಿಗಳನ್ನು ಮಾಡೋದು,
ಹೆಸರು ಹೇಳೋದು ಜಾತ್ಯತೀತ,
ಜಾತ್ಯತೀತ ಅಂತ. ಆಮೇಲೆ ನಾವು ಎಷ್ಟು ಇನ್ನೊಂದು ಇವುಗಳನ್ನು ತೆಗೆದು ಹಾಕಲಿಕ್ಕೆ ಎಷ್ಟು ಪ್ರಯತ್ನ ಮಾಡ್ತೀವಲ್ಲ ಅಷ್ಟು ಬಲಿಷ್ಠ ಆಗ್ತವೆ.
ಬಲಿಷ್ಠ ಆಗ್ತಾ ಇದ್ದಾರೆ.
ಕೆಲವೊಂದಕ್ಕೆ ಉದಾಸೀನವೇ ಮದ್ದು ಅಂತ ಹೇಳ್ತಿರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅವುಗಳನ್ನು ಉದಾಸೀನ ಮಾಡ್ಬೇಕು, ಅದು ಮಾಡ್ತಾ ಇಲ್ಲ.
ಹೌದು.
ಹ್ಞೂ
ಅಂತಃಶಕ್ತಿ ಸಮಾಜದಲ್ಲಿ ಇಂಥವೆಲ್ಲ ಕಾರಣಗಳಿಂದ ಮನುಷ್ಯ, ತಾವು ಹೇಳಿದ್ರಿ, ಅವನು ಅವನು ಕರೆಕ್ಟಾಗಿದ್ಬಿಟ್ರೆ ಇನ್ನು ಜಗತ್ತಿನೊಳಗೆ ಯಾರಿಗೂ ಏನು ಹೆದರೋದು ಬೇಕಾಗಿಲ್ಲ ಅಂತ.
ಹೌದು, ಏನು ಹೆದರೋದು ಬೇಕಾಗಿಲ್ಲ. ಯಾಕೆ ಹೆದರಬೇಕು?
ಆದರೆ ವಾತಾವರಣ ನೋಡಿಬಿಟ್ರೆ ಈ ಕೆಟ್ಟದ್ದೇ
ವಾತಾವರಣ ಅಂತೂ ಎಲ್ಲವೂ ವಾತಾವರಣ ಸರಿ ಇಲ್ಲ, ಸರಿ, ಆದರೆ ನಾನು ಸರಿ ಇರ್ಲಿಕ್ಕೆ ನಾ ಯಾಕೆ ಪ್ರಯತ್ನ ಮಾಡಬಾರ್ದು? ಹಾಗಾದ್ರೆ ಇಷ್ಟೊಂದು ಈ ದೊಡ್ಡ ಜಗತ್ತಿನೊಳಗೆ ನಂದು ಒಂದು ಸ್ಥಾನ ಇದೆಯಲ್ಲ, ಒಂದು ಮೂಲೆಯಲ್ಲಿ ಒಂದಿಷ್ಟೇ ಸ್ಥಾನ ಇದೆಯಲ್ಲ, ಅಷ್ಟಾದರೂ ನಾನು ಸ್ವಚ್ಛ ಇಟ್ಕೊಡ್ತೀನಲ್ಲ.
ಹೊಳೆಲ್ಲ ಹೆಂಡ, ಅದರಲ್ಲಿ ಶುದ್ಧ ನೀರು ಎಲ್ಲಿ ಹುಡುಕೋದು ಅಂತ ಈ ಪ್ರಶ್ನೆ.
ಹಾಂ, ಅದರಲ್ಲಿ ನಾನು ನಾ ನೋಡಿ, ಒಂದು ಕಡಾಯಿಗೆ ಒಳಗೆ ಅಥವಾ ಒಂದು ದೊಡ್ಡ ಟ್ಯಾಂಕ್ನೊಳಗೆ ಎಲ್ಲರೂ ನೀರ ಹಾಕಿದ್ರು, ಹಾಲು ತೊಗೊಂಡು ಬಂದರು ಎಲ್ಲರೂ ನೀರ ಹಾಕಿದರು.
ಹ್ಞೂ
ಯಾರೋ ಒಂದು ನಾಲ್ಕು ಜನ ಒಂದೊಂದು ತಂಬಿಗೆ ಹಾಲು ಹಾಕಿದರು. ಹಾಲಂತರೂ ಆಗಲಿಲ್ಲ, ಕಡೆಗೆ ನೀರನ್ನು ಬೆಳಗಂತರೂ ಮಾಡೋ ಕೆಲಸ ಮಾಡಿದವು.
ಆಗಲಿಲ್ಲ. ಸರಿ ಇದೆ,
ಹಾಲಿನಂಗೆ ಕಾಣಂಗರ ಮಾಡಿದ್ವಲ್ಲ ಒಂದು ನಾಲ್ಕೈದು ಮಂದಿಗೆ.
ನಿಜ ನಿಜ.
ಆ ಪ್ರಯತ್ನ ಆಗಬೇಕು ಅಂತ.
ಹ್ಞೂ,
ನಾವು ಎಲ್ಲರೂ ಚರಿತ್ರಹೀನರಾದ್ರೆ ಹೆಂಗೆ? ಎಲ್ಲರೂ ಕೆಟ್ಟಾರ, ನಾವೊಬ್ಬ ಚಲೋ ಇದ್ದು ಏನು ಮಾಡೋದು ಅಂತ. ನಾನು ಮತ್ತೊಬ್ಬರ ಸಲುವಾಗಿ ಅಲ್ಲ, ನನ್ನ ಜೀವನಕ್ಕಾಗಿ ನಾ ಚಲೋ ಇದ್ದು ನನಗೆ ಸಂತೋಷ ಕೊಡಬೇಕಲ್ಲ ನನ್ನ ಬದುಕು.
ಹೌದು. ಧಾರ್ಮಿಕ ಕ್ಷೇತ್ರದಲ್ಲಿ ಶುದ್ಧತೆ ಬಂದ್ಬಿಟ್ರೆ ಬೇಕಾದಷ್ಟು ಬದಲಾವಣೆ ಆಗ್ತದೆ ರೀ.
ಇವೇ ದೊಡ್ಡ ಆದರ್ಶ ಸಮಾಜದ ಮುಂದೆ. ಆದರೆ ಇವತ್ತಿನ ದಿವಸ ಆದರ್ಶಗಳು ಕಡಿಮೆ ಆಗ್ತಾಯಿವೆ, ತುಂಬ ಕಡಿಮೆ ಆಗ್ತಾಯಿವೆ. ಎಲ್ಲವೂ ಎಲ್ಲವುಗಳಲ್ಲಿಯೂ ಸಹಿತ ಡಾಂಭಿಕತೆ ಬಂದಿದೆ.
ಹೌದು ರೀ, ಹೌದು.
ನಮ್ಮ ಧರ್ಮಕ್ಷೇತ್ರದಲ್ಲಂತರೂ ಏನೇನು ಬಿಡು ಅಂತ ಹೇಳ್ತಾರೆ ಅವೆಲ್ಲ ನಾವೇ ತುಂಬಿಕೊಂಡಿರ್ತೀವಿ.
ಸತ್ಯ ಸ್ವಾಮೀಜಿ, ಇದು ಸತ್ಯವನ್ನು ಹೇಳಿದ್ರಿ.
ಹಾಂ, ಹೌದು. ಏನೇನು ನಾವು ಜನರಿಗೆ ಬಿಡು ಅಂತ ಹೇಳ್ತೀವಲ್ಲ, ಅವ್ರು ಬಿಟ್ಟದ್ದನ್ನೆಲ್ಲ ನಾವೇ ಕಲೆಕ್ಟ್ ಮಾಡಿ ಆಗ ನಿರ್ಲಜ್ಜರ ಹಾಗೆ ಭಾಷಣ ಮಾಡ್ತಾಯಿದ್ದೀವಿ.
ಯೋಗಿಗಳಾಗ್ರಿ. ಸತ್ಯ ರೀ.
ಅತ್ಯಂತ ನಿರ್ಲಜ್ಜತೆಯ ಭಾಷಣಗಳನ್ನು ಮಾಡ್ತಾಯಿದ್ದೀವಿ. ನೀವು ಹೀಗಾಗಬೇಕು, ಹಾಗಾಗಬೇಕು, ಒಂದಿಷ್ಟು ಇದಕ್ಕೆ ನನ್ನ ಸಲುವಾಗಿ ಐತೆ ಅನ್ನೋದು ಕಳ್ಕಳಿ ಒಂದಿಷ್ಟು ಬೇಕಲ್ಲ.
ಇಲ್ಲ.
ನಾನು ಯಾವುದನ್ನು ಆಚರಣೆಯಲ್ಲಿ ತರಲಿಕ್ಕಾಗೋದಿಲ್ಲ ಆ ಮಾತುಗಳನ್ನು ಬಿಟ್ಟರೆ ಬಹಳ ಒಳ್ಳೆಯದು.
ಹ್ಞೂ,
ಯಾವುದನ್ನು ನನಗೆ ಆಚರಣೆಯಲ್ಲಿ ತರಲಿಕ್ಕಾಗಿಲ್ಲ ಆ ಮಾತುಗಳನ್ನು ಹೇಳೋದು ಯಾಕೆ?
ಹೌದು ರೀ.
ಬಿಟ್ಬಿಡೋಣಲ್ಲ. ಯಾವಾಗ ನನಗೆ ಸಾಧ್ಯ ಆಗ್ತದ ಆವತ್ತಿನ ದಿವಸ ಮಾತಾಡೋಣ. ನನಗ್ಯಾರು ಶಿಕ್ಷೆ ಮಾಡೋರು ಅದಾರ ಆ ಮಾತು ಮಾತಾಡದೇ ಇದ್ರೆ?
ಅದೇ
ನನಗಿನ್ನೂ ಸಾಧ್ಯ ಆಗಿಲ್ಲಪ್ಪ, ಆದ್ದರಿಂದ ನಾ ಮಾತಾಡಿಲ್ಲ. ಎಂದು ಸಾಧ್ಯ ಆಗ್ತದೆ ನಾನು ಮಾತಾಡ್ತೀನಿ ಅಂತ ಅನ್ನೋಕ್ಕೇನು ತೊಂದರೆ ಐತಿ?
ಏನು ತೊಂದರೆ ಇಲ್ಲ,
ಏನೂ ತೊಂದರೆ ಇಲ್ಲ. ಮತ್ತು ನನಗೇನು ಇದನ್ನು ಮಾತಾಡಲೇಬೇಕು ಅಂತ ಏನು ದಿಗ್ಬಂಧನ ಯಾರು ವಿಧಿಸ್ಯಾರ? ಇಲ್ಲ, ಇಲ್ಲ.
ಯಾರೂ ಇಲ್ಲ.
ಆದ್ರೆ ನಾನು ನಿರ್ಲಜ್ಜತೆಯಿಂದ ಏನು ಮಾತಾಡ್ತೀನಲ್ಲ, ನನಗೆ ಆಗದ್ದನ್ನು ಸಹಿತ ನೀವು ಮಾಡ್ರಿ ಅಂತ ಹೇಳೋದು, ಆದರೆ ಆ ಪರಿಣಾಮ ಏನೂ ಆಗೋದೇ ಇಲ್ಲ.
ಮಾಡ್ರಿ ಅಂತ.
ನಾನು ಯಾವುದನ್ನು ನನ್ನ ಆಚರಣೆಯಲ್ಲಿ ತರಲಿಕ್ಕಾಗಿಲ್ಲ ಅದನ್ನು ನಾನು ಮತ್ತೊಬ್ಬರಿಗೆ ಮಾಡಲಿಕ್ಕೆ ಅದರ ಆಚರಣೆ ಅದರ ಪರಿಣಾಮ ಶೂನ್ಯ.
ಹ್ಞೂ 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 ಹ್ಞೂ.
ಬಹುತೇಕ ಇವ್ರಂಗೆ ಬಟ್ಟೆ ಹಾಕ್ಕೊಂಡು ಇವ್ರ ಸ್ಥಾನಕ್ಕೆ ಹೋದ್ರೆ ನಮಗೂ ಸುಳ್ಳು ಹೇಳಕ್ಕೆ ಬರ್ತೈತಿ, ನಮಗೂ ಇಂಥ ಉಪದೇಶ ಮಾಡೋಕ್ಕೆ ಬರ್ತೈತಿ ಅಂತ ಜನರಿಗೆ ಅನ್ನಿಸ್ತೈತೆ
ಹೌದು ಹೌದು ರೀ, ಹೌದು ರೀ, ಕರೆ.
ಅನ್ನಿಸ್ತೈತೆ.
ಪರಂಪರೆಯನ್ನು ಕಾಯ್ಕೊಳ್ಬೇಕು ಅನ್ನುವಂಥ ಮಹತ್ವ ಏನಿದೆ ಸ್ವಾಮೀಜಿ ಪರಂಪರೆ ಜೊತೆಗೆ?
ಪರಂಪರೆಯನ್ನು ಕಾಯ್ಕೊಳ್ಳದೇ ಇದ್ದರೆ ಈ ಸಂಸ್ಕೃತಿ ಉಳಿಯೋದಿಲ್ಲ. ಪರಂಪರೆಯಲ್ಲಿ ಕೆಲವೊಂದು ಕಾಲಬಾಹ್ಯ ಆಗ್ತಿರ್ಬೋದು, ಅವು ತನ್ನಷ್ಟಕ್ಕೆ ತಾನೇ ನಷ್ಟ ಆಗಿ ಹೋಗ್ತಾವೆ.
ಹ್ಞೂ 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 ಹ್ಞೂ
ಆದರೆ ಮೂಲ ಸಂಸ್ಕೃತಿಯ ಒಂದು ಅಪೇಕ್ಷೆ ಭಾವನೆ ಅಂತೇನಿದೆಯಲ್ಲ ಅದು ಯಾವಾಗಲೂ ನಷ್ಟ ಆಗೋದಿಲ್ಲ.
ಹ್ಞೂ
ನಮಗೆ ಟೆಕ್ನಾಲಜಿ ಬದಲಾಗ್ತಿರ್ಬೋದು, ಆದರೆ ಆ ಭಾವನೆಗಳು ನಷ್ಟ ಬದಲಾಗೋದಿಲ್ಲ.
ಬದಲಾಗ್ತಿರ್ಬೋದು, ಹ್ಞೂ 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 ಹ್ಞೂ
ಭೌತಿಕ ಜಗತ್ತು ಬದಲಾವಣೆ ಆಗುತ್ತೆ, ಆದರೆ ಆ ಭಾವನೆಗಳು ಮಾತ್ರ ಬದಲಾಗೋದಿಲ್ಲ.
ಹ್ಞೂ
ಅವುಗಳನ್ನು ಉಳಿಸ್ಕೊಂಡು ಹೋಗೋದು.
ಅಂದರೆ ಪರಂಪರೆಯ ಜೊತೆಗೆ ಭಾವನಾ ಸಂಪತ್ತೈತೆ ಅಂತೀರಿ.
ಪರಂಪರೆಯಲ್ಲಿ ಇರೋದೇ ಭಾವನೆಗಳು, ಅವುಗಳಿಗೆ ಬೆಲೆ ಇರೋದು ಪರಂಪರೆಯಲ್ಲಿ.
ಭಾವನೆಗಳು, ಹ್ಞೂ
ಮತ್ತು ಮನುಷ್ಯನಿಂದ ಆ ಭಾವನೆಗಳನ್ನು ಕಿತ್ತು ಹಾಕಿದರೆ ಅವನಿಗೂ ಮತ್ತು ರಾಕ್ಷಸರಿಗೆ ಅಥವಾ ಪ್ರಾಣಿಗಳಿಗೆ ಏನು ವ್ಯತ್ಯಾಸ ಏನಿದೆ?
ವ್ಯತ್ಯಾಸ ವ್ಯತ್ಯಾಸ ಕಾಣೋದು.
ಮತ್ತು ನಮ್ಮ ಹಿರಿಯರು ಈ ನಮ್ಮ ಸಂಸ್ಕೃತಿಯ ಅಡಿಪಾಯವನ್ನು ಹಾಕಿ ಬಿಲ್ಡಿಂಗ್ ಕಟ್ಟುವಾಗ ಬಹಳ ವಿಚಾರ ಮಾಡಿ ಕಟ್ಟ್ಯಾರ. ಇವ ಯಾವ ಸ್ಕೂಲಿಗೆ ಹೋಗ ಹೋಗಿ ಹೋಗೋದಿಲ್ಲ, ಇವ ಯಾವ ಇದರಲ್ಲಿ ಹೋಗೋದಿಲ್ಲ. ಆದಾಗ್ಯೂ ಸಹಿತ ಇವನ ಮನೆಯಲ್ಲೇ ಈ ಆಚರಣೆಗಳನ್ನು ಕೊಟ್ಟರೆ ನೋಡ್ರಿ, ನಮ್ಮ ಷೋಡಶ ಸಂಸ್ಕಾರಗಳಿಂದ, ಗರ್ಭ ಸಂಸ್ಕಾರದಿಂದ ಶುರು ಮಾಡ್ತಾರೆ.
ಹ್ಞೂ ಹ್ಞೂ ಹೌದು, ತಾಯಿ ಗರ್ಭದಲ್ಲಿರುವ.
ತಾಯಿ ಎಷ್ಟು ಜವಾಬ್ದಾರಿಯಿಂದ ವರ್ತಿಸಬೇಕು ಅಂದ್ರೆ, ನನ್ನ ಹೊಟ್ಟೆಯಲ್ಲಿ ಒಂದು ಮಗು ಈಗ ನನ್ನಿಂದ ಶಿಕ್ಷಣ ಪಡಿತಾ ಇದೆ, ತಾಯಿ ಮಾಧ್ಯಮ ಆ ಮಗುವಿಗೆ ಕಲಿಯೋದಕ್ಕೆ.
ಹೌದು, ಖಂಡಿತ.
ಸುಮಾರು ಎಂಬತ್ತು ಪರ್ಸೆಂಟ್ ಶಿಕ್ಷಣ ಗರ್ಭದಲ್ಲಿದ್ದಾಗ ಆಗುತ್ತೆ
ಹ್ಞೂ
ಮಗುವಿಗೆ. ಅಷ್ಟು ಜವಾಬ್ದಾರಿಯಿಂದ ತಾಯಿ ವರ್ತಿಸಬೇಕು. ಆದರೆ ನಾವು ಇವತ್ತು ಕರಿಯರು ಕರಿಯರು ಕರಿಯಂತೆ ಕರಿಯರ್ ಬೆನ್ನು ಹತ್ತಿ ಆ ಮಗುವಿನ ಕಡೆ ಬಹಳ ದುರ್ಲಕ್ಷ್ಯ ಮಾಡಿದ್ದೀವಿ.
ಕರಿಯರ್. ಹೌದು,
ಸುಮ್ಮನೆ ಕಾಟಾಚಾರಕ್ಕೊಂದು ಮಗುವಿನ ಹುಟ್ಟು ಹಾಕಬೇಕು ಅನ್ನೋ ಲೆಕ್ಕಕ್ಕೆ ಬಂದಿದ್ದೀವಿ.
ಹ್ಞೂ ಖಂಡಿತ ಖಂಡಿತ ರೀ, ಖಂಡಿತ.
ನಾವು ನಮ್ಮ ಕರ್ತವ್ಯ ನಿಭಾಯಿಸ್ತಾ ಇಲ್ಲ. ತಾಯಿ ತಾಯಿತನ ಅಂತ ಏನಿದೆ ಅಲ್ಲ, ತಾಯಿತನ ಬರೀ ಜನ್ಮ ಕೊಡೋದ್ರಿಂದ ಆಗೋದಿಲ್ಲ.
ಹೌದು.
ಅದಕ್ಕೆ ಬೇಕಾಗುವ ಸಂಸ್ಕಾರಗಳನ್ನು ಹೊಟ್ಟೆಯಲ್ಲಿದ್ದಾಗಿಂದನೇ ಶುರು ಮಾಡಬೇಕು.
ಹ್ಞೂ
ಅದಕ್ಕಾಗಿ ನಾನು ಕೆಲವೊಂದು ಕ್ರಿಯಾಚರಣೆಗಳನ್ನು ಮಾಡಬೇಕಾಗ್ತದೆ, ವ್ರತಾಚರಣೆಗಳನ್ನು ಮಾಡಬೇಕಾಗುತ್ತೆ, ಪಥ್ಯಾಪಥ್ಯಗಳನ್ನು ಪಾಲಿಸಬೇಕಾಗ್ತದೆ. ಆವಾಗ ಅದರ ಮೇಲೆ ಪರಿಣಾಮ ಆಗುತ್ತೆ.
ಹೌದು ರೀ, ಹೌದು ರೀ.
ಆಮೇಲೆ ಎಷ್ಟು ಸಾಧ್ಯನೋ ಅಷ್ಟು ಪ್ರಸನ್ನ ಜೀವನ ಸಾಗಿಸ್ಬೇಕು.
ಸಾಗಿಸ್ಬೇಕು.
ಗರ್ಭಾವಸ್ಥೆಯಲ್ಲಿದ್ದಾಗ ಯಾವುದೇ ಮಾನಸಿಕ ಮತ್ತು ದೈಹಿಕ ಒತ್ತಡಕ್ಕೆ ಒಳಗಾಗಬಾರ್ದು.
ಗರ್ಭ. ಹ್ಞೂ
ಅದರ ಪರಿಣಾಮ ಕೂಸಿನ ಮೇಲೆ ಆಗ್ತದೆ.
ಹೋ ಹೋ ಹೋ
ತಾಯಿಗೆ ಯಾವ್ದ ಆ ಮನೆಯಲ್ಲಿ ಆ ತಾಯಿಗೆ ವಾತಾವರಣ ಹೇಗಿಡ್ಬೇಕು ಎಲ್ಲರೂ ಅಂದ್ರೆ ಅಷ್ಟು ಮುಕ್ತ ವಾತಾವರಣ ಇಟ್ಟಿರ್ಬೇಕು.
ಹ್ಞೂ ಹ್ಞೂ ಹ್ಞೂ
ಅವಳಿಗೆ ಯಾವುದೇ ಆಹಾರದ ಕುರಿತಾಗಲಿ, ಯಾವುದೇ ಮನೆಯ ವಾತಾವರಣ, ಮಾನಸಿಕವಾಗಿ ಯಾವುದೇ ಒತ್ತಡಗಳು ಬಾರದಂತೆ.
ಒತ್ತಡಗಳು ಬಾರ್ದಾಗ.
ಅದಕ್ಕಂತಾನೆ ನಮ್ಮ ಹಿರಿಯರು ಗರ್ಭಿಣಿ ಆದ ಕೂಡಲೇ ತವ್ರ ಮನೆಗೆ ಕಳಿಸ್ಬಿಡ್ರಿ ಅಂತಿದ್ರು.
ಹ್ಞೂ ಹ್ಞೂ
ಅಲ್ಲಿ ಆ ತಾಯಿ ಹತ್ರ ಎಲ್ಲ ಮನಸ್ಸಿಂದ ಹೇಳ್ಕೊಳಕ ಕೇಳ್ಕೊಳಕ ಆಮೇಲೆ ಯಾವುದೇ ಒತ್ತಡಗಳಿರ್ತಿರ್ಲಿಲ್ಲ ಅನ್ನೋ ದೃಷ್ಟಿಯಿಂದ.
ಹ್ಞೂ
ಇವತ್ತು ಅವ್ರ ಮನೆಯೂ ಸಹಿತ ಅಷ್ಟು ಒತ್ತಡ ಮುಕ್ತ ಉಳಿದಿಲ್ಲ, ಉಳಿದಿಲ್ಲ, ಎಲ್ಲೂ ಉಳಿದಿಲ್ಲ.
ಉಳಿದಿಲ್ಲ ರೀ, ಎಲ್ಲೂ ಉಳಿದಿಲ್ಲ, ಎಲ್ಲೂ ಉಳಿದಿಲ್ಲ.
ಮೊದಲು ತವ್ರ ಮನೆಯಲ್ಲಿ ಅವಳಿಗೆ ಮುಕ್ತ ಸ್ವಾತಂತ್ರ್ಯ ಇತ್ತು, ಅವಳಿಗೆ ಬೇಕಾದಾಗಿರಬೇಕು.
ಹೌದು ಹೌದು ಹೌದು.
ಆದ್ದರಿಂದ ಆ ವಾತಾವರಣದಲ್ಲಿ ಅವಳು ಇರಲಿ ಗರ್ಭಿಣಿ ಅವಸ್ಥೆಯಲ್ಲಿ, ಅಂದರೆ ಆರು ಏಳು ತಿಂಗಳು ಆದ ಕೂಡಲೇ ಒಂದು ಎರಡು ಮೂರು ತಿಂಗಳು ಆ ಕಡೆ ಹೋಗಲಿ ಅಂತ.
ಅಂತಿದ್ರು.
ಈಗೆಲ್ಲ ಆತಂಕದಲ್ಲೇ ಬದುಕುವಂಥ ಕಾಲ.
ಎಲ್ಲ ಅಲ್ಲಿನೂ ಆತಂಕ.
ಹೌದು.
ಯಾಕಂದರೆ ಅಣ್ಣ ತಮ್ಮಂದಿರು ಇರ್ತಿದ್ರು, ಈಗ ಅವರು ಇಲ್ಲ, ಒಬ್ಬರೇ ಇರ್ತಾರೆ, ಒಬ್ಬರೇ ಇರ್ತಾರೆ.
ಹೌದು. ಒಬ್ಬರೇ ಇರ್ತಾರೆ. ಹೌದು.
ಆಯಿಂದ ಆ ಕೂಸಿಗೆ ನಾಳೆ ಮಾವನೂ ಸಿಗೋದಿಲ್ಲ, ಅತ್ತೆನೂ ಸಿಗೋದಿಲ್ಲ, ಚಿಕ್ಕಪ್ಪನೂ ಸಿಗೋದಿಲ್ಲ, ಚಿಕ್ಕಮ್ಮನೂ ಸಿಗೋದಿಲ್ಲ, ಯಾರೂ ಇಲ್ಲ.
ಹ್ಞೂ ಚಿಕ್ಕಪ್ಪನ
ಅದು ಒಂದೇ ಆಯಿತು ಅಂತಂದ್ರೆ ಎಷ್ಟು ಸಂಬಂಧಗಳು ನಷ್ಟ ಆಗಿ ಹೋಗ್ತಾವೆ, ನಷ್ಟ ಆಗಿ ಹೋಗ್ತವೆ.
ಹೌದು, ನಾಶ ನಿಜ ನಿಜ.
ಆಮೇಲೆ ಮಕ್ಕಳನ್ನು ಪಡೆಯುವಂಥ ಸಂದರ್ಭದಲ್ಲಿ ಪಡೀತಾ ಇದ್ರು, ತಮ್ಮ ಕರಿಯರ್ಗಾಗಿ ಅದನ್ನು ಮುಂದೆ ಹಾಕುವಂತ ಹೋಗ್ತಾರೆ.
ಹೌದು.
ಇವರು ವೃದ್ಧರಾಗುವ ವಯಸ್ಸಿನೊಳಗೆ ಮಕ್ಕಳನ್ನು ಹಡಿಯುವ ಇಚ್ಛೆ ಆಗುತ್ತೆ.
ಮಕ್ಕಳನ್ನ
ನಮ್ಮಲ್ಲಿ ಮೊದಲು ಮೊಮ್ಮಕ್ಕಳಾಗುವ ವಯಸ್ಸು ಅಂತಂದರೆ ಒಂದು ಮೂವತ್ತೈದು ಮೂವತ್ತು ಮೂವತ್ತೈದಕ್ಕೆ ಮೊಮ್ಮಕ್ಕಳು ನೋಡ್ತಿದ್ರು.
ಮೂವತ್ತೈದು ಹೌದು ರೀ ಖಂಡಿತ.
ಈಗ ಮೂವತ್ತೈದಕ್ಕೆ ಮಕ್ಕಳನ್ನ ಪಡಿಬೇಕು
ಮಕ್ಕಳು ಪಡೆಯೋ ಪರಿಸ್ಥಿತಿ, ಅದರ ಸಲುವಾಗಿ ಹೋರಾಟ
ಹೋರಾಟ, ಸ್ವಾತಂತ್ರ್ಯ ಅದು ಇದು ಏನೇನೋ ಹೇಳಿ ಮಾಡ್ತೀವಿ. ಆದರೆ ಈ ಅನರ್ಥಗಳಂತ ಏನು ಬರುವ ಅದಾವಲ್ಲ, ಅನರ್ಥಗಳ ಮಾಲಿಕೆ ಆರಂಭ ಆಗುತ್ತಲ್ಲ, ಅದನ್ನು ವಿಚಾರ ಮಾಡಬೇಕು.
ಈ ಹೆಣ್ಮಕ್ಳನ್ನ ಹ್ಞೂ
ಇದರಿಂದ ಅನರ್ಥಗಳ ಮಾಲಿಕೆ ಆರಂಭ ಆಗುತ್ತೆ, ಆರಂಭ ಆಗುತ್ತೆ.
ಮಾಲೀಕ ಯಾರು ಈ ಸಂಸ್ಕೃತಿಯ ವಾರಸ್ದಾಳು ಮಹಿಳೆ ಅಂತ ಅನ್ನೋದಾದರೆ, ಈಗ ಅವಳನ್ನು ವಿದ್ಯಾವಂತರು ಮಾಡಿ ದುಡಿಮೆಗೆ ಹಚ್ಚಿ ಇದು ಸಾಂಸಾರಿಕ ಬದುಕಲ್ಲಿ ಎಷ್ಟು ಮಟ್ಟಿಗೆ
ಅದು ಇವತ್ತು ಅನಿವಾರ್ಯತೆಗೆ ತಂದಿಡ್ತಾ ಇದ್ದೀವಿ ನಾವು. ಆಮೇಲೆ ನಮ್ಮ ಸರ್ಕಾರಗಳು ಸಹಿತ ಕೆಲವೊಂದು ಕೆಟ್ಟ ಕೆಟ್ಟ ಕಾನೂನುಗಳನ್ನು ಮಾಡಿ ಮನೆಗಳನ್ನು, ಆಮೇಲೆ ಈ ನಮ್ಮ ಪರಿವಾರಗಳನ್ನು ಹಾಳು ಮಾಡಿದ್ವು. ಉದಾಹರಣೆಗೆ ಎಲ್ರಿಗೂ ತಂದೆ ಆಸ್ತಿಯಲ್ಲಿ ಸಮಾನ ಹಕ್ಕು ಅಂತಂತಂದರು.
ಸಮಾನ ಹಕ್ಕು ಅಂತ.
ಅದರ ಅವಶ್ಯಕತೆ ಇರಲಿಲ್ಲ.
ಹೌದು,
ಯಾಕಂದರೆ ಯಾವ ಮಗಳನ್ನು ಕೊಟ್ಟಿದ್ನಲ್ಲ ಅವಳು ಪೂರ್ಣ ಆಸ್ತಿಗೆ ಅಲ್ಲಿ ವಾರಸುದಾರ ಆಗ್ತಾ ಇದ್ದಾಳೆ.
ನಿಜ ನಿಜ ನಿಜ.
ಆಮೇಲೆ ಇಲ್ಲಿ ಈ ಆಸ್ತಿಗಳ ತುಣುಕು ಮಾಡಿಬಿಟ್ರು.
ಹ್ಞೂ
ಈ ತುಣುಕುಗಳಿಂದಾಗಿ ಏನಾಯಿತು, ಅಕ್ಕ ತಮ್ಮಂದಿರ ಅಥವಾ ಅಣ್ಣ ತಂಗಿಯರ ಸಂಬಂಧ ಕೆಟ್ಟು ಹೋದವು.
ಕೆಟ್ಟು
ಮರಳಿ ತಂದೆ ತಾಯಿಗಳು ಹೋದ ನಂತರ ತವರಿಗೆ ಬರೋದೇ ದುರಾಪಾಸ್ತಾಯಿತು.
ಹೌದು.
ಅಂಥ ಸ್ಥಿತಿಗೆ ನಿರ್ಮಾಣ ಆಯಿತು. ಇದು ಇದು ಈ ಪಾಲಿನಿಂದಾಗಿ
ಪ ನಿಜ, ಕಾನೂನು ಜಾರಿ ಮಾಡಿ
ಮಾಡಿ ಈ ಭೂಮಿಯನ್ನು ಛಿದ್ರ ಛಿದ್ರ ಮಾಡಿದರು. ಆಮೇಲೆ ಪಾರಿವಾರಿಕ ಸಂಬಂಧಗಳನ್ನು ಛಿದ್ರ ಮಾಡಿಬಿಟ್ರು.
ದು ಛಿದ್ರ ಮಾಡಿಟ್ಬಿಟ್ರು.
ಅದು ಒಂದು ಸುಮ್ಮನೆ ಮಾತಾಡೋದಕ್ಕೆ ಭಾಳ ಚಂದ ಕಾಣುತ್ತೆ.
ಈ ಸಾಂಸ್ಕೃತಿಕ ಉಂಟು.
ಅವಳಿಗೆ ಅದರ ಅವಶ್ಯಕತೆ ಇರಲಿಲ್ಲ. ಯಾಕೆ ಅಂದರೆ ಆ ತಾಯಿ ಅಲ್ಲಿ ಹೋಗಿ ಇಡೀ ಮನೆಗೆ ಮಾಲೀಕಿಯಾಗಿದ್ದ, ಮಾಲೀಕಳಾಗಿದ್ದಾಳೆ, ಅವಳಿಗೆ ಅವಶ್ಯಕತೆ ಇರಲಿಲ್ಲ.
ಹ್ಞೂ ಹ್ಞೂ ಹೌದು ಹೌದು ಹೌದು.
ಏನಾದರೂ ಅಂಥ ಅವಶ್ಯಕತೆ ಬಂದ್ರೆ ಅಂತ ತಿಳ್ಕೊಂಡು ಅವಳಿಗೆ ಏನಾದರೂ ಗಂಡನ ಮನೆಯಲ್ಲಿ ತೊಂದರೆ ಬಂತು, ಏನಾದರೂ ಆಯ್ತಂದರೆ ಸ್ತ್ರೀಧನ ಅಂತ ಕೊಡ್ತಿದ್ರು.
ಹ್ಞೂ
ಅವಳಿಗೆ ಕೊಟ್ಟಂಥ ಹಣವನ್ನು ಗಂಡನ ಮನೆಯವರು ಖರ್ಚು ಮಾಡಬಾರ್ದು, ಅವಳ ಹೆಸರಲ್ಲೇ ಇಡಬೇಕು ಅದನ್ನು.
ಅರ್ಶಿನ ಕುಂಕುಮಕ್ಕೆ ಅಂತ ಕೊಡುವಂಥ.
ಆಮೇಲೆ ಸ್ತ್ರೀಧನದೊಳಗೆ ಈ ಆಭೂಷಣಗಳು ಬರ್ತಿದ್ದವು.
ಹ್ಞೂ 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 ಹ್ಞೂ
ಅವಳಿಗೆ ಮೈತುಂಬ ಬಂಗಾರ ಹಾಕ್ತಿದ್ರು, ಅದ್ರ ಮೇಲೆ ಅಧಿಕಾರ ಕೇವಲ ಅವಳಿಗೆ ಇರ್ತಿತ್ತು.
ಅವಳಿಗೆ ಇರ್ತಿತ್ತು.
ಏನಾದರೂ ಗಂಡನ ಮನೆಯಲ್ಲಿ ತೊಂದರೆಗಳು ಬಂದರೆ ಅದನ್ನು ಬಳಸ್ಕೋಬೇಕು ಅಂತ
ಹ್ಞೂ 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 ಹ್ಞೂ
ತಂದೆ ತಾಯಿ ಹಾಕಿ ಕಳಿಸ್ತಿದ್ರು ಅದನ್ನು.
ಹೌದು.
ಅವುಗಳನ್ನೆಲ್ಲ ನಾವು ಕಾಲಬಾಹ್ಯ ಮಾಡಿಬಿಟ್ಟಿವಿ. ಮತ್ತು ಅದರ ಮಹತ್ವ ಏನಿತ್ತಲ್ಲ ಅದನ್ನು ಬಿಟ್ಟು ಬೇರೆ ಏನೋ ಅರ್ಥ ಕಲ್ಪಿಸಿಬಿಟ್ಟಿವಿ. ಅದಕ್ಕೆ
ಹ್ಞೂ
ಅರ್ಥ ಕಲ್ಪಿಸಿ ಸಂಸ್ಕೃತಿಯನ್ನು ಕ್ಷೀಣ ಆಗುವಂತೆ ಮಾಡಿದೀವಿ ಇಷ್ಟೇ.
ಈ ಮಠಗಳು ಹೆಚ್ಚಾಗ್ತಾ ಇದ್ದಾವೆ, ಅದರ ಮೌಲ್ಯ ಕುಸಿತಾ ಇದೆ.
ಹೌದು, ಮಠಗಳು ಸಂಪ್ರದಾಯಗಳು ಹೆಚ್ಚಾಗ್ತಾ ಇವೆ, ಹಳೆಯ ಮಠಗಳು ಹಾಳಾಗ್ತಾ ಇವೆ, ಹೊಸ ಸಂಪ್ರದಾಯಗಳು ಬೆಳೀತಾ ಇವೆ.
ಹೌದು, ಬೆಳೀತಾ ಇದ್ದಾವೆ.
ಈ ಹಳೆಯ ಮಠಗಳಿಗೆ ಏನಾಗಿದೆ, ವಾರಸುದಾರರು ಜಿಜ್ಞಾಸುಗಳು ಬರ್ತಾ ಇಲ್ಲ.
ಹ್ಞೂ
ಕೇವಲ ಆ ಮಠಕ್ಕೊಬ್ಬ ಉತ್ತರಾಧಿಕಾರಿ, ಆಸ್ತಿಗೊಬ್ಬ ಉತ್ತರಾಧಿಕಾರಿ ಬರ್ತಾ ಇದ್ದಾರೆ ಆಸ್ತಿಗೆ.
ಆಸ್ತಿಗೊಬ್ಬ ಉತ್ತರಾಧಿಕಾರಿ. ಹ್ಞೂ
ಆದರೆ ಸಾಂಸ್ಕೃತಿಕವಾಗಿ ಅಥವಾ ಅಧ್ಯಾತ್ಮದ ಉತ್ತರಾಧಿಕಾರಿ ಅವನಿರೋದಿಲ್ಲ.
ಉತ್ತರಾಧಿಕಾರಿ. ಹೌದು.
ಆಮೇಲೆ ಆತ್ಮ ಪರೀಕ್ಷಣೆ ಆಗ್ತಾ ಇಲ್ಲ.
ಹ್ಞೂ
ನಾವು ಮಠದವ್ರು ಕುಂತು ವಿಚಾರ ಮಾಡಬೇಕು, ಯಾಕೆ ನಿನ್ನೆ ಮೊನ್ನೆ ಬಂದಂಥ ಹೊಸ ಹೊಸ ಸಂಪ್ರದಾಯಗಳು ಲಕ್ಷಗಟ್ಟಲೆ ಜನರನ್ನು ಆಕರ್ಷಿಸ್ತಾ ಇದ್ದಾವು.
ಹೌದು, ಆಕರ್ಷಣೆ ಮಾಡ್ತಾರೆ. ಹ್ಞೂ
ನಮ್ಮದು ಇನ್ನೂರು ವರ್ಷ, ಮುನ್ನೂರು ವರ್ಷ, ನಾನ್ನೂರು ವರ್ಷದ ಹಳೆ ಮಠ, ಆದರೆ ನಾಲ್ಕು ಜನರು ಬರ್ತಾ ಇಲ್ಲಲ್ಲ, ಯಾಕೆ? ನಾವು ಏನು ಬದಲಾವಣೆ ಮಾಡಬೇಕು,
ಹ್ಞೂ
ಅಥವಾ ನಮ್ಮಲ್ಲಿ ಏನು ಕೊರತೆ ಇದೆ, ಅದನ್ನು ಹೇಗೆ ನಾವು ತುಂಬಿಕೊಳ್ಬೇಕು ಅಂತ ಚಿಂತನೆ ಆಗಬೇಕಿದ್ರ ಕುರಿತು.
ಕೊರತೆ ಇದೆ, ಹ್ಞೂ
ಸುಮಾರು ಮಠಗಳ ಸ್ಥಿತಿ ಭಾಳ ಕೆಟ್ಟಿದೆ, ಭಾಳ ಕೆಟ್ಟಿದೆ.
ಭಾಳ ಕೆಟ್ಟಿದೆ ಸ್ವಾಮೀಜಿ, ಭಾಳ ಕೆಟ್ಟಿದೆ.
ಯಾರೂ ಬರೋದಿಲ್ಲ. ಸ್ವಾ ನಮ್ಮ ಶರಣರು ಹೇಳಿದ್ದೇನು ಅಂದ್ರೆ, ಬೇಡುವಾತ ಜಂಗಮನಲ್ಲ, ನೀಡದಾತ ಭಕ್ತನಲ್ಲ.
ಭಕ್ತನಲ್ಲ.
ಅವರಿಬ್ಬರು ಸಂಬಂಧ ಹೀಗಿರಬೇಕಾಗಿತ್ತು. ಇವನು ಕೇಳಿರಬಾರ್ದು, ಅವನು ಮಾತ್ರ ಕೊಡದೇ ಇರಬಾರ್ದು.
ಕೊಡದೇ ಇರಬಾರ್ದು.
ಅವನು ನಡ್ಸ್ಕೊಂಡು ಹೋಗೋ ಜವಾಬ್ದಾರಿ ಅವನದು, ಭಕ್ತಂದು. ಇವರು ತಮ್ಮ ಜೀವನವನ್ನೇ ಅವನಿಗಾಗಿ ಅರ್ಪಣೆ ಮಾಡಿದಾರಂದಾಗ ಇವ್ರ ಮಠದ್ದೆಲ್ಲ ನೋಡ್ಕೊಳ್ಳೋ ಜವಾಬ್ದಾರಿ ಅವನದು. ಆ ಸಂಬಂಧಗಳು ಉಳಿದಿಲ್ಲ ನಮ್ಮಲ್ಲಿ.
ಯಾಕೆ ಕೆಟ್ಟು ಸ್ವಾಮೀಜಿ?
ಅಂದರೆ ಪರಸ್ಪರಿಗಾಗಿ ನಾನು ನಮ್ಮ ಶಿಷ್ಯರಿಗಾಗಿ ಏನೂ ಮಾಡ್ತಾ ಇಲ್ಲ.
ಹ್ಞೂ
ನಾನು ಹೇಳಿದ್ನಲ್ಲ, ಅವರ ಮನೆಯ ಸಂಸ್ಕೃತಿಯನ್ನು ಉಳಿಸೋದಕ್ಕಾಗಿ ನಾನು ಕೊಟ್ಟ ಯೋಗದಾನ ಏನು, ಅವ್ರ ಮಕ್ಕಳಿಗಾಗಿ, ಅವ್ರ ಮನೆಗಾಗಿ ಏನು ಸಾಂಸ್ಕೃತಿಕ ವೈಭವವನ್ನು ನಾನು ನಿರ್ಮಾಣ ಮಾಡಿಕೊಡ್ಬೇಕಾಗಿತ್ತು ನಮ್ಮ ಧರ್ಮಾಚರಣೆ ಅಂತ.
ಹ್ಞೂ ಹೌದು.
ನಾವು ಈ ಮಠಗಳಲ್ಲಿ ಶ್ರಾದ್ದ ಮತ್ತು ಪುಣ್ಯ, ಇದು ಜಯಂತಿ, ಪುಣ್ಯತಿಥಿ ಮತ್ತು ಜಯಂತಿ ಎರಡು ಬಿಟ್ಟರೆ ಏನೂ ಕೆಲಸ ಇಲ್ಲ.
ಜಯಂತಿಗಳು, ಜಯಂತಿಗಳು ಕರೆಕ್ಟ್.
ಮಠದಲ್ಲಿ ಚಟುವಟಿಕೆಗಳೇ ಇಲ್ಲ, ಏನೂ ಚಟುವಟಿಕೆಗಳಿಲ್ಲ.
ಇಲ್ಲ,
ಮಠ ಚಟುವಟಿಕೆಗಳಿಂದ ತುಂಬಿ ತುಳುಕಬೇಕು, ಸಾಮಾಜಿಕ ಸಂಬಂಧಗಳು ಹಂಗೆ ಇಟ್ಕೋಬೇಕು, ಎಲ್ಲರಿಗೂ ಅದು ಆಧಾರ ಅನ್ನಿಸ್ಬೇಕು.
ತುಳುಕ್ಬೇಕು. ಹ್ಞೂ ಹ್ಞೂ
ಅದು
ಹ್ಞೂ
ಹಾಗೆ ಅನ್ನಿಸ್ತಾ ಇಲ್ಲ ಇವತ್ತು. ಈಗ ನೋಡಿ, ಹೊಸ ಹೊಸ ಜನ ಬಂದರು, ಎಲ್ಲ ತೊಂದರೆಗಳಿಗೂ ಹತ್ತು ದಿನಗಳಲ್ಲಿ ಉತ್ತರ ಕೊಡ್ತಾರೆ ಅವರು.
ಹ್ಞೂ ಹ್ಞೂ
ಈಗ ಒಬ್ಬ ಮಾನಸಿಕ ಒತ್ತಡದಿಂದ ಕೂಡಿದ್ದ, ನೀನು ಸ್ವಲ್ಪ ಪ್ರಾಣಾಯಾಮ ಮಾಡು, ಧ್ಯಾನ ಮಾಡು, ಅವ್ರು ಹೊಸ ಹೊಸ ಅವುಗಳಲ್ಲಿ ತಂತ್ರಗಳನ್ನು ರೂಪಿಸಿದರು.
ಧ್ಯಾನ ಮಾಡು.
ಆಮೇಲೆ ದೈಹಿಕ ಸಮಸ್ಯೆಗಳಿದ್ದು ಯೋಗಾಸನ ಮಾಡು ಅಂತ ಕಲಿಸಿದರು.
ಯೋಗಾಸನ ಮಾಡೋದು
ಅವ ಹತ್ತು ಹದಿನೈದು ದಿನಗಳಲ್ಲಿ ಅವನು ಗುಣಮುಖ ಆಗ್ತಾ ಇದ್ದಾನೆ. ಅವ ಯಾಕೆ ಹೋಗೋದಿಲ್ಲ? ಹೋಗ್ತಾನೆ ಹೋಗ್ತಾನೆ.
ಹೋಗ್ತಾನೆ
ಅದರ ಜೊತೆ ಜೊತೆಗೆ ಮತ್ತೆ ಬೇರೆ ಬೇರೆ ಅಭ್ಯಾಸಗಳನ್ನು, ಸಂಗೀತವನ್ನು, ಈ ಅಧ್ಯಾತ್ಮಕ್ಕೆ ಸಂಬಂಧಪಟ್ಟವನು ಎಲ್ಲೋ ಅವ್ರು ಕೊಡ್ಲಿಕ್ಕತ್ತಿದ್ರು.
ಬೇರೆ ಬೇರೆ ಹ್ಞೂ
ನಮ್ದು ಏನಿತ್ತು, ನಾವು ಏನೂ ಬದಲಾವಣೆ ಮಾಡ್ಕೊಳ್ಳಿಲ್ಲ,
ಕರೆಕ್ಟ್, ನಿಜ.
ನಾವೇನೂ ಬದಲಾವಣೆ ಮಾಡ್ಕೊಳ್ಳಿಕ್ಕೆ ತಯಾರಿಲ್ಲ.
ಹ್ಞೂ
ಮತ್ತು ಆಗಲಾರ್ದನ್ನೆಲ್ಲವನ್ನು ಮಾಡು ಅಂತ ಅವ್ನಿಗೆ ಹೇಳ್ತೀವಿ. ಏ ಎಲ್ಲಿಂದ ಮರ ಇವ್ರ ಹತ್ರ ಹೋಗದೇ ಇದ್ರೆ ಒಳ್ಳೆಯದು ಅನ್ನೋ ಸ್ಥಿತಿಗೆ ಅವ ಬಂದ.
ಹ್ಞೂ ಹ್ಞೂ ನಿಜ ನಿಜ ರೀ. ಅಂದರೆ
ನಾವು ಕಾಲಕ್ಕೆ ತಕ್ಕಂತೆ ಕೆಲವೊಂದು ಬದಲಾವಣೆಗಳನ್ನು ಮಾಡ್ಕೋಬೇಕಾಗ್ತದೆ.
ಹ್ಞೂ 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 ಹ್ಞೂ
ಆಮೇಲೆ ಎಲ್ಲರನ್ನೂ ಪ್ರೀತಿಯಿಂದ ಕಾಣೋದು, ನಾವು ಭೇದ ಭಾವಗಳನ್ನು ಮೊದಲು ಮರಿಬೇಕಾಗ್ತದೆ ನಮ್ಮ ಮಠದಲ್ಲಿ.
ಹ್ಞೂ ಹ್ಞೂ
ಅದು ಬಹಳ ಮುಖ್ಯ.
ಅದು ಸಾಧ್ಯ ಆಗ್ತದೆ ಅಂತೀರ ಸ್ವಾಮೀಜಿ ಇವೆಲ್ಲ ಈ ರೀತಿ?
ಹಾಂ, ನಮ್ಮ ಮಠದಲ್ಲಿ
ಹ್ಞೂ
ನಮಗೆಲ್ಲ ಕೋಟ್ಯಾವಧಿ ಜನ ಭಕ್ತರಿದ್ದಾರೆ.
ಹ್ಞೂ
ಅದರಲ್ಲಿ ಮೂವತ್ತು ನಲ್ವತ್ತು ಪರ್ಸೆಂಟು ಕೆಳವರ್ಗದವರಿದ್ದಾರೆ ಎಲ್ಲರೂ.
ಹ್ಞೂ ಹ್ಞೂ
ಅವ್ರು ಕೇವಲ ತೋರಿಕೆಗಾಗಿ ಅಲ್ಲ, ನಮ್ಮ ಮಠದಲ್ಲಿ ಎಲ್ಲ ಚಟುವಟಿಕೆಗಳಲ್ಲಿಯೂ ಸಹಿತ ಅವರು ಸಹಭಾಗಿಗಳು, ಎಲ್ಲ ಚಟುವಟಿಕೆಗಳಲ್ಲಿ.
ಹ್ಞೂ ಸಹಭಾಗಿತ್ವ, Very good.
ಆಮೇಲೆ ಎಲ್ಲಿಯೂ ಸಹಿತ ಇವ್ರು ಯಾರು ಇವ್ರು ಯಾರು ಅಂತ ಪ್ರಶ್ನೆ ಕೇಳೋದೇ ಇಲ್ಲ.
ಹ್ಞೂ ಹ್ಞೂ
ಆ ರೂಢಿಯನ್ನೇ ಇಟ್ಟಿಲ್ಲ. ನೀವು ಯಾರು, ಯಾರ ಪೈಕಿ, ಈ ಕೇಳೋ ರೂಢಿಯನ್ನೇ ಇಟ್ಟಿಲ್ಲ.
ಹ್ಞೂ
ಹೀಗಾಗಿ ಯಾರು ಯಾರನ್ನೂ ಏನೂ ಕೇಳೋದಿಲ್ಲ.
ಹ್ಞೂ
ಅದು ಈಗ ರೂಢಿ ಆಗಿರೋದ್ರಿಂದ ನಮ್ಮಲ್ಲಿ ಯಾರೂ ಅದನ್ನು ಗಮನಿಸೋದೇ ಇಲ್ಲ.
ಹ್ಞೂ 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 ಅದ್ರ ಕಡೆ ಗಮನ ಹೋಗಲ್ಲ ಅವಾಗ.
ಗಮನಿಸೋದು ಆ ಕಡೆ ಗಮನನೇ ಹೋಗೋದಿಲ್ಲ. ನಾವು ಬಂದದ್ದು ಅದಕ್ಕೆ ಏನು ಮಾಡೋದು ಇದು.
ಹ್ಞೂ ಹ್ಞೂ
ಅವುಗಳನ್ನು ನಾವು ಕೆಲವೊಂದು ಪ್ರಯತ್ನಪೂರ್ವಕವಾಗಿ ಆ ವಾತಾವರಣ ನಿರ್ಮಾಣ ಮಾಡಬೇಕಾಗ್ತದೆ,
ನಿಜ ನಿಜ ರೀ.
ಮಾಡಬೇಕಲ್ಲ.
ಹ್ಞೂ
ಮಾಡದೇ ಇದ್ದರೆ ನಾವು ನಮ್ಮ ಕರ್ತವ್ಯ ನಿಭಾಯಿಸೋದ್ರಲ್ಲಿ
ವಿಫಲರಾಗ್ತಾ ಇದ್ದೀರಿ.
ವಿಫಲರಾಗ್ತಾ ಇದ್ದೀವಿ.